ಹಾಯ್, ಹಲೋ, ನಮಸ್ಕಾರ. ವಿಧಿಯ ಆಟ ಕಥಾಭಾಗಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಹಲವು ದಿನಗಳ ಕಾಲ ಯೋಚಿಸಿದ್ದ ನಂತರ ನಿರ್ಧಾರವನ್ನು ತೆಗೆದುಕೊಳ್ಳಲಾಯಿತು. ಆ ಫೋಟೋದಲ್ಲಿ ಅವನ ನಗು ಕೂಡ ಕಾಣೆಯಾಗಿತ್ತು. ಆದರೆ ಅವಳ ಕಣ್ಣುಗಳಲ್ಲಿ ಜೀವಮಾನದ ಪ್ರೀತಿ ಮಾತ್ರ ಕಾಣ್ತಾ ಇತ್ತು. ಇದು ಅವರ ಮದುವೆಯ ಏಕೈಕ ಸಂಕೇತವಾಗಿತ್ತು. ಬೇರೆ ಯಾವುದೇ ಫೋಟೋದಲ್ಲಿ ಅವನ ಮುಖ ಕಾಣಿಸಲಿಲ್ಲ. ಇದಾದ ನಂತರ ಅವನು ಬೇರೆ ಯಾವುದಕ್ಕೂ ನಿಲ್ಲುವುದಿಲ್ಲ ಎಂದು ಕೂಡ ಹೇಳಿದ್ದ. ಅವಳು ತನ್ನ ಕೈಯಲ್ಲಿದ್ದಂತಹ ಫೋಟೋವನ್ನು ನೋಡುತ್ತಾ ಏನೋ ಯೋಚಿಸುತ್ತಿದ್ದಂತೆ ಜೆಸ್ಸಿ ಸಾವಿರ ಕನಸುಗಳೊಂದಿಗೆ ತನ್ನ ವೈವಾಹಿಕ ಜೀವನವನ್ನು ಸೇರಿಕೊಂಡಿದ್ದಂತಹ ಅವಳಿಗೆ ಜೀವನ ಖಾಲಿಯಾಗಿತ್ತು. ಅವಳು ಹೇಗಾದರೂ ಎರಡು ವರ್ಷಗಳ ಕಾಲ ಅವನಿಗಾಗಿಯೇ ಬದುಕಿದ್ಲು. ಈಗ ಅವನಿಂದ ಬೇರ್ಪಡುವುದು ಸರಿ ಎಂದು ಅವಳು ಕೊನೆಗೂ ಭಾವಿಸಿದ್ಲು. ಆ ನಿರ್ಧಾರವನ್ನು ಅವಳು ಸಹಿಸೋಕ್ಕೆ ಆಗಲಿಲ್ಲ. ಆದರೆ ಈ ಸಂಬಂಧದಲ್ಲಿ ಇನ್ನೂ ಅರ್ಥವೇ ಇಲ್ಲ ಎಂದು ಅವಳು ಭಾವಿಸಿದ್ಲು. ಅವಳು ನಿಟ್ಟುಸಿರು ಬಿಟ್ಟಿದ್ದಾಳೆ. ನಾವು ಮದುವೆಯಾಗಿ ಎರಡು ವರ್ಷಗಳು ಕಳೆದೇ ಹೋಗಿವೆ. ಈ ಒಂಟಿತನ ಯಾವಾಗ ಹೋಗುತ್ತದೆ ಎಂದು ನನಗೆ ತಿಳಿತಾನೇ ಇಲ್ಲ. ಇನ್ನು ಮುಂದೆ ಏನೂ ಬದಲಾಗುವುದಿಲ್ಲ ಎಂದು ಅವಳು ಕೊನೆಗೂ ಭಾವಿಸಿದ್ಲು. ಈಗ ನಾವು ಅವನಿಗೆ ವಿಚ್ಛೇದನ ಪತ್ರಗಳನ್ನು ನೀಡ್ತಿದ್ದೇವೆ. ಅವನು ಅದನ್ನು ಸ್ವೀಕರಿಸ್ತಾನೆಯೇ? ಅವಳು ದುಃಖದ ಭಾವನೆಯಿಂದ ಅಲ್ಲಿ ಕುಳಿತಿದ್ದಾಳೆ. ಜೆಸ್ಸಿ ಸುಂದರ ಮತ್ತು ಶಾಂತವಾದ ಹುಡುಗಿ. ಅವಳು ತನ್ನ ತಂದೆಯ ಆದೇಶದಂತೆಯೇ ಅವನನ್ನು ಮದುವೆಯಾದವಳು. ಎಲ್ಲ ಹೆಣ್ಣು ಮಕ್ಕಳ ಹಾಗೆ ತನ್ನ ಮದುವೆಯಾದ ಜೀವನ ಸುಂದರವಾಗಿರ್ತದೆ ಎಂದು ಭಾವಿಸಿದ್ದ ಅವಳಿಗೆ ಅವನ ಮಾತುಗಳು ದೊಡ್ಡ ಆಘಾತವನ್ನೇ ಉಂಟು ಮಾಡಿದವು. ಆದರೆ ಆ ದಿನ ಅದು ಸಂಭವಿಸೇ ಬಿಟ್ಟಿತ್ತು. ಅವಳು ಸಾವಿರ ಕನಸುಗಳೊಂದಿಗೆ ಬಂದು ತನ್ನ ಹಿರಿಯರ ಇಚ್ಛೆಯಂತೆಯೇ ಅವನ ಹೆಂಡತಿಯಾದ್ಲು. ಅವಳು ಅವನ ಮುಖವನ್ನು ಬಹಳ ನಾಚಿಕೆಯಿಂದ ನೋಡ್ತಾ ಇದ್ದಾಳೆ. ಅವನ ಮುಖ ತುಂಬ ಬಿಗಿಯಾಗಿದೆ, ಕೋಪದಿಂದ ಕೂಡಿದೆ. ಅವನು ಅವಳನ್ನು ಎಂದಿಗೂ ಕೀಳಾಗಿ ನೋಡಲಿಲ್ಲ. ಮದುವೆಯ ನಂತರ ಎಲ್ಲವೂ ಕೂಡ ಚೆನ್ನಾಗಿ ನಡೆಯುತ್ತದೆ ಎಂದು ಭಾವಿಸಿ ಅವಳು ಅವನನ್ನು ಬಿಟ್ಟು ಹೋಗ್ತಾಳೆ. ಆ ರಾತ್ರಿ ಅವನು ಮಾತನಾಡ್ತಾನೆ. ಅವನು ಆ ದಿನ ಮಾತ್ರ ಮಾತನಾಡ್ತಾನೆ. ಹಳದಿ ದೀಪಗಳು ಬೆಳಗ್ತಾ ಇದ್ದಾವೆ. ಇಡೀ ಕೋಣೆ ವರ್ಣರಂಜಿತವಾಗಿ ಗುಲಾಬಿಗಳಿಂದ ತುಂಬಿದೆ. ಮಲ್ಲಿಗೆಯ ಘಮ ಎಲ್ಲೆಂದರಲ್ಲಿ ಪಸರಿಸ್ತಾ ಇದೆ. ಆ ಗುಲಾಬಿಗಳು ಹೃದಯ ಆಕಾರದ ಹೋಲಿಕೆಯನ್ನು ಬೆಂಬಲಿಸ್ತಾ ಇದೆ. ಎಲ್ಲವೂ ಕೂಡ ಅರೇಂಜ್ಮೆಂಟ್ ಆಗಿ ಒಂದು ಅದ್ಭುತವಾದ ಲೋಕ ಸೃಷ್ಟಿಯಾಗಿದೆ. ಅವು ಹಾಸಿಗೆಯನ್ನು ಸುಂದರವಾಗಿ ಅಲಂಕರಿಸಿದೆ. ಇಡೀ ಕೋಣೆ ಹೊಸ ವಾಸನೆಯನ್ನು ನೀಡ್ತಾ ಇದೆ. ಅದನ್ನು ನೋಡಿದ ಅವಳು ಅವನ ಮುಖವನ್ನು ನೆನಪಿಸಿಕೊಂಡ್ರೆ ಸಾಕು, ಅವಳಿಗೆ ರೋಮಾಂಚನ ಆಗ್ತಿತ್ತು. ಬಡ ಹುಡುಗಿ ಅವನಿಗಾಗಿ ಕಾಯ್ತಾ ಇದ್ಲು. ಅವನು ಗುಲಾಬಿ ಹೂವಿನಂತೆ ಎಷ್ಟು ಸುಂದರ ಎಂದು ಯೋಚಿಸ್ತಾ ಇದ್ಲು ಕೂಡ. ಅವನು ಬರ್ತಾನೆ. ಅವನನ್ನು ನೋಡಿದ ಕ್ಷಣ ಅವನು ಮುಖ ತಿರುಗಿಸ್ತಾನೆ ಮತ್ತು ಆ ಕ್ಷಣವೂ ಅವನ ಮುಖದಲ್ಲಿ ತುಂಬ ಅಂದರೆ ತುಂಬ ದ್ವೇಷ ಇತ್ತು. ನೀನು ನನ್ನ ಏಕೆ ಮದುವೆಯಾದೆ? ಅದು ಅವಳು ಹಣಕ್ಕಾಗಿ ಎಂದು ಹೇಳುವ ಮೊದಲು ಏನು? ಅವಳು ಅವನ ಬೆನ್ನನ್ನು ನೋಡುತ್ತಾ ಯೋಚಿಸಿದ್ಲು. ಇಲ್ಲ, ಅವಳು ಯಾರೆಂದು ನಮ್ಮ ನಡುವಿನ ಸಂಬಂಧವನ್ನು ಅವನಿಗೆ ಅರ್ಥ ಮಾಡಿಕೊಳ್ಳುವ ಉದ್ದೇಶದಿಂದ ಮಾತನಾಡೋಕೆ ಪ್ರಾರಂಭಿಸಿದ್ಲು. ನಿಲ್ಲಿಸಿ, ಅವನ್ನ ಗದರಿಸುವ ಧ್ವನಿಯಿಂದ ಅವಳು ನಿಗ್ರಹಿಸಲ್ಪಟ್ಟಳು. ಇದು ನನಗೆ ಕೇವಲ ಒಂದು ಆಚರಣೆ. ಹಾಗಾದರೆ ಏನು ದೂ ದೂರವಿರಿ. ನನ್ನ ತಂದೆ ಹೇಳಿದ ಕಾರಣಕ್ಕೆ ನಾನು ನಿನ್ನನ್ನು ಮದುವೆಯಾಗಿದ್ದೇನೆ. ಯಾವುದೇ ಮಧ್ಯಮ ಮಾರ್ಗವಿಲ್ಲ. ನನ್ನ ಹತ್ತಿರ ಬರಬೇಡ. ಇಂದಿನಿಂದ ನೀನು ಯಾರೋ, ನಾನು ಯಾರೋ. ನಿನಗೆ ಏನು ಬೇಕೋ ಅದು ಇಲ್ಲೇ ಇದೆ. ನೀನು ಅದನ್ನು ಬಳಸ್ಕೊಳ್ಬಹುದು. ನಾಳೆ ನಿನ್ನ ಕೈಯಲ್ಲಿ ಕಾರ್ಡ್ ಇರ್ತದೆ. ನೀನು ಕೇಳಿದ ಹಣ ಇಲ್ಲಿ ಇರ್ತದೆ. ಎಷ್ಟು ಹಣ ಬೇಕಾದ್ರೂ ಬಳಸ್ಕೊ. ಯಾರಿಗೂ ತೊಂದರೆ ಕೊಡಬೇಡ. ಈ ಮನೆಯಲ್ಲೇ ಇರು. ನಾನು ಯಾವಾಗ ಬೇಕಾದರೂ ಬಂದು ಹೋಗ್ತೇನೆ. ನನ್ನಿಷ್ಟ. ನಾನು ಪ್ರೇಯಸಿಯನ್ನು ಪ್ರೀತಿ ಮಾಡ್ತೇನೆ. ಇದು ನಿನ್ನ ಮನೆಯೇ ಅನ್ಕೋಬೋದು. ಅದು ನನ್ನ ಆಯ್ಕೆ. ಸರಿ, ನನ್ನ ಮಾತು ಮುಗ್ದಿದೆ. ನನಗೆ ತುಂಬ ಕೆಲಸ ಇದೆ, ನಾನು ಹೋಗ್ತೇನೆ. ಇಷ್ಟೇ ಅವನು ಹೇಳಿ ಹೊರಟೆ ಹೋಗ್ತಾನೆ. ಅವಳು ಬಾಗಿಲನ್ನೇ ನೋಡ್ತಾ ಇದ್ದಾಳೆ. ಅವನು ಬರ್ತಾನೆ, ಮಾತನಾಡಿದವನು ಮತ್ತು ಹೊರಟು ಹೋಗ್ತಿದ್ದಾನೆ. ನಾವು ಮಾತಾಡಲೇ ಇಲ್ವಲ್ಲ, ಅವನು ಹಣಕ್ಕಾಗಿ ಮದುವೆ ಆಗ್ತಿದ್ದೇನೆ. ಅವಳು ಯೋಚನೆ ಮಾಡ್ತಿದ್ದಾಳೆ. ಅವಳು ಕೋಪದಿಂದ ತನ್ನೊಳಗೆ ಹೇಳ್ಕೊಂಡ್ಳು, ಸರಿ, ಮೊದಲ ದಿನ ನೋಡೋಣ ಅವನು ಎಲ್ಲಿಗೆ ಹೋಗ್ತಾನೆ ಮತ್ತೆ ಎಲ್ಲಿ ಮಲಗ್ತಾನೆ ಅಂತ. ಅದು ಅವಳು ಮಾಡಿದ ತಪ್ಪು. ವಿದುರ ಚಕ್ರವರ್ತಿ ಸುಂದರ ಮಹಿಳೆಯರಿಂದ ಆಕರ್ಷಿತನಾಗುವಂತಹ ಪುರುಷ ಆಗಿದ್ದ ಅವನು. ಸ್ವಲ್ಪ ದುರಹಂಕಾರಿ, ಸ್ವಲ್ಪ ಪ್ರೀತಿಯ ಪೋಲಿ ಹುಡುಗ. ಅವನು ತನ್ನ ಅಗತ್ಯಗಳಿಗಾಗಿ ಯಾವುದೇ ಮಟ್ಟಕ್ಕೆ ಹೋಗೋಕೆ ಸಿದ್ಧವಾಗೇ ಇರ್ತಾನೆ. ಸ್ವಲ್ಪ ತುಂಟನೂ ಕೂಡ. ಆದರೆ ಒಳ್ಳೆಯ ಮನುಷ್ಯ ಹೌದು. ತಾಯಿ ಇಲ್ಲ, ತಂದೆ ಮಾತ್ರ. ಹಾಗಾಗಿ ಚಿಕ್ಕ ವಯಸ್ಸಿನಿಂದಲೂ ಒಂಟಿತನ, ಅದರ ಪರಿಣಾಮ ಹೀಗಿರುತ್ತದೆ. ಆದರೆ ತಂದೆ ಸಂಪತ್ತಿನ ಪ್ರೇಮಿ. ಅವನು ಹಾಗೆ ಹೇಳಿದ್ರಿಂದ ಮಾತ್ರ ಮದುವೆಯಾದ. ಅವನು ತನ್ನ ಮಾತಿಗೆ ಹಿಂದೆ ಸರಿಯುವುದಿಲ್ಲ. ಅವನನ್ನು ವ್ಯವಹಾರ ಚಕ್ರವರ್ತಿ ಎಂದು ಕರೆಯಬಹುದು. ಅವನು ಅಧಿಕಾರ ವಹಿಸಿಕೊಂಡ ನಂತರ ವ್ಯವಹಾರವು ವಿಸ್ತರಿಸುತ್ತೆ. ಅವನು ಏನೇ ಮುಟ್ಟಿದ್ರೂ ಕೂಡ ಅದು ಯಶಸ್ವಿಯಾಗತ್ತೆ. ಆದ್ದರಿಂದ ಅವಳ ತಂದೆ ಅವನ ಬಗ್ಗೆ ಹೆಚ್ಚು ಚಿಂತೆ ಮಾಡೋಕ್ಕೆ ಹೋಗಲಿಲ್ಲ. ಅವನನ್ನು ಮದುವೆಯಾದರೆ ಅವನ ಎಲ್ಲ ಕರ್ತವ್ಯಗಳು ಪೂರ್ಣಗೊಳ್ಳುತ್ತವೆ ಎಂದು ಅವನು ಭಾವಿಸಿ ಅವನನ್ನು ಮದುವೆ ಮಾಡಿದ್ದಷ್ಟೆ. ಆದರೆ ಆ ಆಲೋಚನೆ ಪಾಪ ಅದ್ಯಾವುದೋ ಒಬ್ಬ ಹುಡುಗಿಯ ಜೀವನವನ್ನು ಹಾಳು ಮಾಡಿಬಿಡುತ್ತೆ. ಅವಳು ಮಾತ್ರ ಇನ್ನೂ ಅಲ್ಲಿಯೇ ಕುಳಿತಿದ್ಲು. ಹೋಗಬೇಕೋ ಬೇಡವೋ ಅಥವಾ ಯಾವುದಾದ್ರೂ ನಿರ್ಧಾರ ತೆಗೆದುಕೊಳ್ಬೇಕೋ ಅಂತ ಗಂಭೀರವಾಗಿ ಯೋಚನೆ ಮಾಡ್ತಾ ಇದ್ದಾಳೆ. ತನ್ನನ್ನು ತಾನೇ ದ್ವೇಷಿಸ್ಕೊಳ್ತಾ ಇದ್ದಾಳೆ. ಇಷ್ಟು ವರ್ಷಗಳ ಪ್ರೀತಿಯನ್ನು ಬಿಟ್ಟುಕೊಡುವ ಹಂಬಲ ಅವಳನ್ನು ಮೂರ್ಖಳಂತೆ ಮಾಡುವಂತೆ ಭಾಸವಾಯಿತು. ಆದರೆ ನೋವು ಪ್ರೀತಿಗಿಂತ ಹೆಚ್ಚು ಎಂದು ಅವಳು ಭಾವಿಸಿದ್ಲು. ಅವಳ ಹೃದಯವು ತುಂಬ ನೋಯ್ತಾ ಇದೆ. ಆದರೆ ಅದಕ್ಕೆ ಕಾರಣವೇನೆಂದರೆ ಅವನು ಅವಳನ್ನು ಗಮನಿಸಲೇ ಇಲ್ಲ. ಆದರೆ ಅವಳ ಹೃದಯ ಅವನನ್ನು, ಅವನ ಸಾಮೀಪ್ಯ, ಪ್ರೀತಿ, ಪ್ರಣಯ, ಕೋಪ, ಆ ಭಿಕ್ಷೆ, ದುರಹಂಕಾರ ಎಲ್ಲವನ್ನ ಬಯಸ್ತು. ಆದರೆ ಅವಳ ಮನಸ್ಸು ಅವಳನ್ನು ಮಾತ್ರ ಬಯಸ್ತಿಲ್ಲ. ಅವನಿಗೆ ಅವಳು ಬೇಕಾಗಿಲ್ಲ. ನೀನು ಅವನನ್ನು ಯಾವಾಗ ನೋಡಿದ್ದೆ? ಎರಡು ಅಥವಾ ಮೂರು ತಿಂಗಳಾಗಿರಬೇಕು. ಅವನು ನಿನ್ನ ಪ್ರೀತಿಗೆ ಸರಿಯಾಗಿಲ್ಲ. ಅವನು ಎಂದಾದರೂ ನಿನ್ನೊಂದಿಗೆ ದಯೆಯಿಂದ ಮಾತಾಡ್ತಿದ್ದಾನೆಯೇ? ಅವನು ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ಏಕೆ ಕೋಪದಿಂದ ಮಾತಾಡ್ತಿದ್ದಾನೆ? ನೀನು ಇಲ್ಲಿದ್ದೀಯೋ ಇಲ್ವೋ ಗೊತ್ತಿಲ್ಲ. ಈ ಮನೆಯಲ್ಲಿರೋ ವಸ್ತುಗಳ ಸ್ಥಿತಿಯು ನಿನಗೆ ತಿಳಿದಿಲ್ಲ. ಇನ್ನು ಎಷ್ಟು ವರ್ಷ ನೀನು ಇಲ್ಲಿ ಇದೇ ಸ್ಥಿತಿಯಲ್ಲಿ ಇರಬೇಕಾಗಬಹುದು? ಅವನು ನಿಮ್ಮನ್ನು ಎಂದಿಗೂ ನೋಯಿಸೋದಿಲ್ಲ. ಅವನು ಹೀಗೆ ಇರ್ತಾನೆ. ನಿಮ್ಮ ನಿರ್ಧಾರ ನಿಮ್ಮದು. ಹೋಗು ಜೆಸ್ಸಿ ಅಂತ ಹೇಳ್ತು ಹೇಳ್ಕೊತಾ ಇದ್ದಾಳೆ. ಇನ್ನು ಮುಂದೆ ನಾನು ಅವನ ಬಳಿಗೆ ಹೋಗಲು ಜಾಗವಿಲ್ಲ. ನೀವು ಸ್ವಲ್ಪ ಹೊತ್ತು ಶಾಂತವಾಗಿರಬೇಕು. ಅವಳು ದೀರ್ಘ ಉಸಿರನ್ನು ತೆಗೆದುಕೊಂಡು ದೃಢ ನಿರ್ಧಾರದೊಂದಿಗೆ ಎದ್ದು ನಡೆದಳು. ಅವಳು ಅವನ ಕಚೇರಿಗೆ ಹೋಗ್ತಾಳೆ. ಅವನ ಕಚೇರಿ ನಿಜವಾಗಿಯೂ ಹಸಿರು ಮರಗಳಿಂದ ತುಂಬಿತ್ತು. ಸುಂದರವಾದ ನೈಸರ್ಗಿಕ ಪರಿಸರವನ್ನು ಹೊಂದಿತ್ತು. ಆದರೆ ಅವಳು ಅದನ್ನು ಆನಂದಿಸುವ ಪರಿಸ್ಥಿತಿಯಲ್ಲಿ ಖಂಡಿತ ಇರಲಿಲ್ಲ. ಅವಳು ನೇರವಾಗಿ ಅವನ ಅವನ ಪಿ ಎಗೆ ತಾನು ಬಂದಿದ್ದೀನಿ ಅಂತ ಹೇಳಲು ಹೇಳಿದ್ಲು. ಅವನು ಅವನಿಗೆ ನೋಡಲು ಸಾಧ್ಯವಿಲ್ಲ ಎಂದು ಹೇಳಲು ಹೋಗ್ತಾನೆ. ಅವನು ಕಾರ್ಯನಿರತನಾಗಿದ್ದಾನೆಯೇ ಎಂದು ಕೇಳಿ ಕೇಳುತ್ತಾನೆ. ಅವನು ಹಾಗೆ ಹೇಳುತ್ತಾನೆಂದು ಅವಳು ತಿಳಿದಿದ್ಲು. ಆ ಥರ ಹೇಳಿದಾಗ ಅದೇ ಮನೆಯಿಂದಲೂ ಅವಳನ್ನು ನೋಡದ ಯಾರಾದರೂ ಈಗ ಅವಳನ್ನು ನೋಡುತ್ತಾರೆ ಎಂದು ಭಾವಿಸಿ ಅವಳು ಅವನಿಗೆ ಕೆಲವು ಕಾಗದಗಳನ್ನು ನೀಡಿ ಅವನ ಸಹಿಯನ್ನು ಪಡೆಯಲು ಬಂದಿದ್ಲು. ಅದನ್ನು ನೋಡಿ ಅವನು ಆಘಾತಕ್ಕೊಳಗಾದ ಮತ್ತು ಹೇಳ್ತಾನೆ, ಮೇಡಮ್, ಏನಿದು? ಏನು ಮಾಡ್ತಾ ಇದ್ದೀರಾ? ಆ ಥರ ಪಡಬೇಡಿ, ತಾಳ್ಮೆಯಿಂದ ಇರಿ, ಇನ್ನೂ ಸಮಯ ತಗೊಳ್ಳಿ, ಅದು ಖಂಡಿತವಾಗಿಯೂ ಸರಿ ಹೋಗ್ತದೆ. ನೀವೇ ಈ ನಿರ್ಧಾರವನ್ನು ತೆಗೆದುಕೊಳ್ಳಬಹುದೇ? ಅವನು ಕೇಳ್ತಾ ಇದ್ದಾನೆ. ಪಿ ಎ ಕತೀರ್, ದಯವಿಟ್ಟು ಕತೀರ್, ನಾನು ಇನ್ನು ಮುಂದೆ ಇದನ್ನು ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಒಂಟಿತನ ನನ್ನನ್ನು ತುಂಬ ಕೊಲ್ತಾ ಇದೆ. ನಾನು ಯೋಚಿಸುವ ಸ್ಥಿತಿಯಲ್ಲಿಯೂ ಇಲ್ಲ. ಅದನ್ನು ಅವಳಿಗೆ ಕೊಟ್ಟುಬಿಡು. ನಾನು ನಿರ್ಧರಿಸಿದ್ದೇನೆ. ಅವಳು ತನ್ನ ಜೀವನವನ್ನು ಬಿಡಲು ಹೇಳಿದ್ದಾಳೆ. ಅವಳು ಒತ್ತಾಯದಿಂದ ಹೇಳಿದ್ಲು. ಅವಳು ಅವನ ಮನಸ್ಸನ್ನು ಅರ್ಥ ಮಾಡಿಕೊಂಡ್ಳು ಮತ್ತು ಅವನು ಹೊರಟೇ ಹೋದ. ಬಾಸ್, ಮೇಡಮ್ ಅವರು ನಿಮ್ಮ ನಿಮ್ಮನ್ನು ಇದಕ್ಕೆ ಸಹಿ ಹಾಕಲು ಹೇಳಿದ್ದಾರೆ. ಇದೆಲ್ಲ ವಿಚ್ಛೇದನ ಪತ್ರಗಳು ಸರ್. ಅವನು ಅದನ್ನು ನಿರಾಳವಾಗಿ ನೋಡ್ತಾನೆ. ಇದೆಲ್ಲ ಅವಳ ಪಿತೂರಿ ಎಂದು ನನಗೆ ತಿಳಿದಿದೆ. ನನ್ನ ಹತ್ತಿರ ಬರಬೇಡಿ, ಅದು ಎಂದಿಗೂ ಆಗುವುದಿಲ್ಲ. ಇಷ್ಟೆಲ್ಲ ಮಾಡಿದ ನಂತರ ಅವಳು ನನ್ನೊಂದಿಗೆ ವಾಸಿಸ್ತಾಳೆ ಎಂದು ಅವಳು ಭಾವಿಸಿದರೆ ನಾನು ಇನ್ನು ಮುಂದೆ ಯಾವುದಕ್ಕೂ ಹೆದರುವುದಿಲ್ಲ ಎಂದು ಅವನು ಹೇಳಿ ಅದಕ್ಕೆ ಸಹಿ ಹಾಕಿ ಬೇರೆ ಕೋಣೆಯಿಂದ ಕೆಲವು ಕಾಗದಗಳನ್ನು ಹೊರತೆಗಿತಾನೆ. ಬಾಸ್, ಇದೇನು? ನಮಗೆ ಕಾಪಿ ಅಗತ್ಯ ಇಲ್ಲ, ಇಲ್ಲಿದ್ದಲೂ ಖರೀದಿಸಿ. ಆ ವ್ಯಕ್ತಿ ಅದನ್ನು ಹೇಗೆ ಸಿದ್ಧಪಡಿಸಲು ಸಾಧ್ಯವಿಲ್ಲ ಎಂದು ಅವನು ಯೋಚಿಸ್ತಿದ್ದಾನೋ. ಬಾಸ್, ಇದು ಅವಳು ಯಾಕೆ ಇಷ್ಟು ಬೇಗ ಯಾವಾಗಲೂ ಸಿದ್ಧಳಾಗಿರ್ತಾಳೆ? ನನಗೆ ಅವಳು ಇಷ್ಟವೇ ಇಲ್ಲ. ನಾನು ಅವಳನ್ನು ಏಕೆ ಇಷ್ಟಪಡುವುದಿಲ್ಲ? ಮೋಸಗಾರ, ಕುತಂತ್ರಿ, ಕಪಟಿ. ಅವಳು ನಿಲ್ಲಿಸಿ ಅಪ್ಪ, ಅವಳು ಬಂದಾಗ ನಾನು ಅವಳನ್ನು ಬಿಡುತ್ತಾನೆಯೇ ಎಂದಳು.
ಅವನು ಹೋಗು ಅಂತ ಹೋಗು ಅಂದಾಗ ಅವನು ಏನು ಮಾಡಬೇಕೆಂದು ತಿಳಿಯದೆ ಭಾರವಾದ ಹೃದಯದಿಂದ ಹೋಗ್ತಾನೆ. ಮೇಡಮ್, ಸರ್ ಇದನ್ನು ನಿಮಗೆ ಕೊಡುವಂತೆ ಹೇಳಿದ್ದಾನೆ. ಅವನು ಇದಕ್ಕೆ ಸಹಿ ಮಾಡಿದ್ದಾರೆ. ಅವಳು ದುಃಖದಿಂದ ಹೇಳಿದ್ಲು. ಈ ರೀತಿ ಆಗಬಹುದು ಅನ್ನೋ ಲೆಕ್ಕಾಚಾರ ಅವಳಿಗಿರಲಿಲ್ಲ. ಬಹುಶಃ ಬದಲಾಗಬಹುದೇನೋ ಅನ್ನೋ ಒಂದು ಆಸೆ ಇತ್ತು. ಅವಳ ಮುಖ ಕಳೆಗುಂದಿತ್ತು. ಕತೀರ್ ಬೇರೇನೂ ಹೇಳಲಿಲ್ಲ ಯಾಕೆ? ನಾನು ಹಂಬಲದಿಂದ ಕೇಳಿದ್ದೇನೆ. ಇಲ್ಲ ಮೇಡಮ್, ನೀವು ಅವರು ಹೇಳಿದ್ದನ್ನು ಸಹಿಸಲು ಸಾಧ್ಯವಿಲ್ಲ. ನನ್ನ ಹೃದಯದಲ್ಲಿ ನೀವು ಅದನ್ನು ಸಹಿಸಲು ಸಾಧ್ಯವಿಲ್ಲ ಅಂತಾನೆ ಭಾವಿಸ್ತೀನಿ. ಅವನು ಈ ಕಾಗದಗಳನ್ನು ನನಗೆ ಕೊಟ್ಟಿದ್ದಾನೆ. ಅವನು ದುಃಖದಿಂದ ಕೊಟ್ಟನು. ಇದು ಏನು ಕತೀರ್? ಮೇಡಮ್, ಇದು ಅದೇ ಮೇಡಮ್, ಡಿವೋರ್ಸ್ ಪೇಪರ್ಸ್. ಅವನಿಗೆ ಒಂದು ಪ್ರತಿ ಬೇಕು. ಅವನು ಹಾಗೆ ಹೇಳಿದಾಗ ಅವಳು ಆಘಾತಕ್ಕೆ ಒಳಗಾಗ್ತಾಳೆ. ಅವನು ಅದನ್ನು ತಕ್ಷಣ ಅವಳಿಗೆ ಕೊಡ್ತಾನೆ. ಅಷ್ಟೊತ್ತಿಗೆ ಅವನು ಅದನ್ನು ಸಿದ್ಧಪಡಿಸ್ತಾನೆ. ನಾನು ಹಲವು ದಿನಗಳ ಹಿಂದೆ ತೆಗೆದುಕೊಂಡು ತೆಗೆದುಕೊಂಡಂತಹ ನಿರ್ಧಾರವನ್ನು ಅವನು ಆಗಲೇ ತೆಗೆದುಕೊಂಡಿದ್ದಾನೆ ಎಂದು ಯೋಚಿಸಿ ಅವಳ ಹೃದಯ ಮುರಿದೇ ಹೋಗುತ್ತೆ. ಅವಳ ಕಣ್ಣುಗಳು ಅಳೋಕೆ ಸಿದ್ಧವಾಗಿದ್ದಾವೆ. ಅವನು ನನ್ನನ್ನು ಯಾಕೆ ಇಷ್ಟೊಂದು ದ್ವೇಷಿಸ್ತಾ ಇದ್ದಾನೆ ಅಂತ ಆಶ್ಚರ್ಯಪಟ್ಲು. ಅವಳು ಅದನ್ನು ಒರೆಸಿ ಸಹಿ ಮಾಡಿ ಹೊರಟು ಹೋಗ್ತಾಳೆ. ದಾರಿಯಲ್ಲಿ ಇದು ಕನಸಾಗಿರಬಹುದೇ ಎಂದು ಅವಳು ಯೋಚಿಸ್ತಾ ಇದ್ಲು. ನಾವು ಬೇರ್ಪಟ್ಟಿದ್ದೇವೆಯೇ ಎಂದು ಅವಳು ಆಶ್ಚರ್ಯಪಡುತ್ತಾ ಅವಳ ಕಣ್ಣುಗಳಲ್ಲಿ ನೀರು ಸುರಿತಾ ಇದ್ದಾವೆ. ಅವಳು ಮನೆಗೆ ಬರುವವರೆಗೂ ಕಷ್ಟಪಟ್ಟು ಆ ನೋವನ್ನು ತಡೆ ಹಿಡಿತಾಳೆ, ಯಾರಿಗೂ ಕಣ್ಣಿಗೂ ಬೀಳಬಾರ್ದು ಅಂತ. ಆದಷ್ಟು ಬೇಗ ಅವಳು ಬೇಗನೆ ಮನೆಯೊಳಗೆ ಓಡ್ ಹೋಗಿ ಸ್ನಾನಗೃಹವನ್ನು ಪ್ರವೇಶ ಮಾಡ್ತಾಳೆ. ನೀರನ್ನು ಆನ್ ಮಾಡ್ತಾಳೆ. ಆನ್ ಮಾಡಿ ಕೆಳಗೆ ಕೂತ್ಕೊಂಡು ಕಿರುಚುತ್ತಾ ತನ್ನ ಕೂದಲನ್ನು ಬಿಗಿಯಾಗಿ ಹಿಡಿದು ಅಳೋಕೆ ಶುರು ಮಾಡ್ತಾಳೆ. ನಾನು ಕಣ್ಣು ಮುಚ್ಚಿದ್ರೂ ನಾನು ನಿನ್ನನ್ನು ಮತ್ತೆ ನೋಡ್ತಾ ಇದ್ದೀನಿ. ಈ ಹಂಬಲ ಯಾಕೆ? ಬಿಳಿ ಮೋಡದಲ್ಲಿ ಮೂಡುವ ಮಿಂಚಿನಂತೆ, ನನ್ನ ಜೀವನದ ಎಲ್ಲೆಡೆ ಮಿಂಚಿನಂತೆ, ಇಂದು ನನ್ನ ತುಟಿಗಳಲ್ಲಿ ವಾಸಿಸುವ ಮೌನಗಳಂತೆ ನನ್ನ ಮನಸ್ಸು ನೂರು ಆಲೋಚನೆಗಳನ್ನು ಮಾಡ್ತಾ ಇದೆ. ಹೇಳಿದ ಮಾತುಗಳ ಅರ್ಥಗಳು, ನೀನು ದೂರ ಹೋದರೂ ನನ್ನಲ್ಲಿ ಬದುಕು ಜೀವನವನ್ನು ಹುಡುಕಿ ಆಸೆ ಎಂಬ ಪದ ಎಲ್ಲವೂ ಇಂದು ನನ್ನ ಹೃದಯದ ಮೂಲೆಯಲ್ಲಿ ಹರಿತಾ ಇದೆ. ನೀನು ನನ್ನೊಳಗೆ ಬಂದೆ, ನೀನು ಇನ್ನೂ ಬದುಕುತ್ತಿರುವೆ. ನಿನ್ನ ಮಾತುಗಳಿಂದ ನೀನು ದೂರವನ್ನು ಸೃಷ್ಟಿಸಿದೀಯ. ಈ ಎರಡೂ ವರ್ಷಗಳಲ್ಲಿ ಅವಳು ಪ್ರೀತಿಯ ನೋವನ್ನು ಹೆಚ್ಚು ಅನುಭವಿಸಿದ್ಲು. ಆದರೆ ಇಂದು ಅದು ತುಂಬ ಹೆಚ್ಚಾಗಿದೆ. ಅದು ಅವಳ ಹೃದಯವನ್ನು ಹರಿದು ಹಾಕುವಷ್ಟು. ಅವನು ಏನಾದರೂ ಹೇಳುತ್ತಾನೆಂದು ಭಾವಿಸಿದಾಗ ಅವಳು ನಿರಾಶೆಗೊಳ್ತಾಳೆ. ಆದರೆ ಅವಳು ಈ ನಿರ್ಧಾರಕ್ಕೂ ಸಿದ್ಧವಾಗಿಯೇ ಇದ್ಲು. ಸಮಯ ಕಳೆದಂತೆ ಅವಳು ಹೊರಗೆ ಬರ್ತಾಳೆ. ಬಟ್ಟೆ ಪ್ಯಾಕ್ ಮಾಡ್ತಾಳೆ. ಮನೆಯ ಸುತ್ತಲೂ ಒಮ್ಮೆ ನೋಡ್ತಾಳೆ. ಎಷ್ಟೋ ದಿನ ಆ ಮನೆಯಲ್ಲಿದ್ಲು. ಅದರ ನಡುವೆ ಒಂದು ಬಾಂಧವ್ಯ ಬೆಳೆದಿತ್ತು. ಸಂತೋಷವಾಗಿರುವುದಕ್ಕಿಂತ ನೀವು ಅಳುತ್ತಿರುವುದನ್ನು ನೋಡಿ ನನಗೆ ಸಂತೋಷವಾಯಿತು. ನೀವು ಮತ್ತು ನಾನು ಒಬ್ಬಂಟಿಯಾಗಿದ್ವು. ಸರಿ, ನಾನು ಹೋಗ್ತಾ ಇದ್ದೇನೆ. ನನಗೆ ಇಲ್ಲಿ ಇನ್ನೂ ಕೆಲಸವೇ ಇಲ್ಲ, ಸ್ಥಾನವೂ ಇಲ್ಲ. ಅವಳು ಕಣ್ಣೀರನ್ನು ಸುರಿಸುತ್ತಾ ಮನೆಯಿಂದ ಹೊರಟೇ ಹೋಗ್ತಾಳೆ.
ಅವಳು ಎಂದಿಗೂ ಬಳಸದ ಅವನ ಕಾರ್ಡ್ ಮತ್ತು ಒಂದು ಪತ್ರವನ್ನು ಅವನ ಕೋಣೆಯಲ್ಲೇ ಬಿಟ್ಟು ಹೋಗ್ತಾಳೆ. ಅವಳು ಒಂದು ಸಣ್ಣ ಮನೆಯನ್ನು ಹುಡುಕ್ತಾ ಇದ್ದಾಳೆ ಮತ್ತು ಅಲ್ಲಿಗೆ ಸ್ಥಳಾಂತರಗೊಂಡ್ಳು. ಅವನು ಇನ್ನು ಮುಂದೆ ತಮ್ಮ ಜೀವನದಲ್ಲಿ ಇಲ್ಲ. ಅವನ ಬಗ್ಗೆ ಯೋಚಿಸ್ತಾ ನಮ್ಮ ಜೀವನವನ್ನು ವ್ಯರ್ಥ ಮಾಡಬಾರದು. ನಮಗೆ ಬೇಕಾದ ಎಲ್ಲವನ್ನ ನಾವೇ ನೋಡ್ಕೊಳ್ಬೇಕು. ಇನ್ನೊಬ್ಬರ ಕಾಲ್ ಕೆಳಗೆ ಇರಬಾರದು. ಕೇವಲ ಪ್ರೀತಿಗೆ ಮಾತ್ರ ಬೇಡಬೇಕು, ಇನ್ಯಾವುದಕ್ಕೂ ಅಲ್ಲ. ಅವಳು ಕೆಲಸ ಹುಡುಕಲು ಪ್ರಾರಂಭಿಸಿದ್ಲು, ಆದರೆ ಅದು ಸಿಗಲೇ ಇಲ್ಲ. ಅವಳು ತನ್ನ ಅಧ್ಯಯನ ಮುಗಿದ ನಂತರ ಅವಳು ಮದುವೆಯಾಗಿದ್ದು ಮತ್ತು ಅನುಭವ ಇಲ್ಲ ಅಷ್ಟೆ. ಕೆಲಸ ಸಿಗಲು ತಡವಾಗುತ್ತೆ. ಅವಳು ತಂದೆ ಅವಳಿಗೆ ಬಿಟ್ಟು ಹೋಗಿದ್ದ ಉಳಿತಾಯವು ಕ್ರಮೇಣ ಕಡಿಮೆಯಾಗ್ತಿತ್ತು. ಮೂರು ತಿಂಗಳು ಕಳೆದವು. ಆ ದಿನ ಒಂದು ಸಂದರ್ಶನವಿತ್ತು. ಅದು ದೊಡ್ಡ ಕಂಪ್ನಿ. ಅವಳು ಅಲ್ಲಿಗೆ ಹೋಗಿದ್ಲು. ಸಂದರ್ಶನ ಕೊಠಡಿಯಲ್ಲಿ ನಿಮಗೆ ಯಾವುದೇ ಅನುಭವವಿಲ್ಲ, ನಾವು ನಿಮಗೆ ಕೆಲಸ ಹೇಗೆ ನೀಡಬಹುದು? ಐದು ವರ್ಷಗಳ ಅನುಭವ ಅಂತೂ ಬೇಕೇ ಬೇಕು. ಸರ್, ಅನುಭವವಿಲ್ಲದಿದ್ದರೂ ನನ್ನ ವಿನ್ಯಾಸವನ್ನು ನೋಡಿ ಸರ್, ನಿಮಗೆ ಇದು ಖಂಡಿತವಾಗಿಯೂ ಇಷ್ಟವಾಗತ್ತೆ. ನಾನು ಅದನ್ನು ಮಾಡಬಲ್ಲೆ. ಅದಕ್ಕಾದರೂ ಒಂದು ಅವಕಾಶ ನೀಡಿ ಸರ್. ಇಲ್ಲಮ್ಮ, ನಾವು ಅಪಾಯವನ್ನು ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಸುಮ್ಮನೆ ರಿಸ್ಕ್ ಇದು. ನೀವು ಹೋಗಬಹುದು ದಯವಿಟ್ಟು ಎಂದು ಅವಳು ಹೊರಟು ಹೋಗ್ತಾಳೆ. ಜಸ್ಟ್ ಸೆಕೆಂಡ್, ಕಾಯಿರಿ ಎಂಬ ಧ್ವನಿ ಬಂತು. ಆ ದಿಕ್ಕಿನ ಕಡೆ ನೋಡಿದಾಗ ಅಲ್ಲೊಬ್ಬ ಸುಂದರ ವ್ಯಕ್ತಿ ಕುಳಿತಿದ್ದ. ನಾನು ನಿಮಗೆ ಒಂದು ಅವಕಾಶ ನೀಡ್ತೀನಿ ಮಿಸ್ಟರ್ ರಾಮ್. ಅವರಿಗೆ ಯಾವುದೇ ಅನುಭವ ಇಲ್ಲ, ಅವರನ್ನು ಹೇಗೆ ನೇಮಿಸ್ಕೊಳ್ಬೇಕು? ಬೇರೆಯವ್ರು ನೋಡೋಣ ಬಿಡಿ. ರಾಮ್ ಅವರ ವಿನ್ಯಾಸಗಳು ತುಂಬ ಚೆನ್ನಾಗಿವೆ, ನಾವು ಅವರಿಗೆ ಒಂದು ಅವಕಾಶ ಖಂಡಿತ ನೀಡಬಹುದು ಎಂದು ನಾನು ಭಾವಿಸ್ತೀನಿ. ಮಿಸ್, ನಿಮ್ಮ ಹೆಸರು? ತೆಟ್ರಾಲ್ ಸರ್. ಸರಿ ತೆಟ್ರಾಲ್, ನಾನು ನಿಮಗೆ ಒಂದು ಅವಕಾಶ ನೀಡ್ತೇನೆ, ಆದರೆ ಒಂದು ತಿಂಗಳ ನಂತರ ನಾನು ನಿಮಗೆ ಕನ್ಫರ್ಮ್ ಮಾಡ್ತೇನೆ. ಅದು ನಿಮ್ಮ ಕೌಶಲ್ಯಗಳನ್ನು ನೋಡಿ. ಅಲ್ಲಿಯವರೆಗೆ ನಿಮಗೆ ಸಂಬಳ ಗಿಂಬಳ ಇರೋದಿಲ್ಲ, ಕೇವಲ ಕೆಲಸ ಮಾತ್ರ ಮಾಡಬೇಕು. ಸರಿ ಸರ್, ಧನ್ಯವಾದಗಳು ಸರ್ ಅಂತ ಹೇಳ್ತಾಳೆ. ನೀವು ಇತರರನ್ನು ನೋಡಿ ಜಗನ್, ಈ ಜನರು ಒಂದು ತಿಂಗಳು ನನ್ನೊಂದಿಗೆ ಇದ್ದು ಕಲಿಯಲಿ, ನಂತರ ನಾವು ಕನ್ಫರ್ಮ್ ಬಗ್ಗೆ ಯೋಚಿಸಬಹುದು. ಅವನು ಹೋಗ್ತಿದ್ದಂತೆ ತೆಟ್ರಾಲ್ ಕೂಡ ಆಕೆ ಹಿಂಬಾಲಿಸ್ತಾಳೆ. ಅವನು ಕಚೇರಿಯಲ್ಲಿ ಅದು ಏನು ತೆಟ್ರಾಲ್, ನಿಮಗೇನು ಗೊತ್ತು ಸರ್? ನೀವು ಎಚ್ಚರಿಕೆಯಿಂದ ಯೋಚಿಸ್ತೀರಿ, ನಾನು ಈ ಮುಖವನ್ನು ನೋಡೇ ಇಲ್ಲ ಸರ್. ಅದರ ಬಗ್ಗೆ ಯೋಚಿಸುತ್ತಾ ಅವಳು ನೆನಪಿಸ್ಕೊಳ್ತಾ ಇದ್ದಾಳೆ. ಸೀನಿಯರ್ ರಾಮ್, ನೀನು? ಓ ತೆಟ್ರಾಲ್, ಹೇಗೋ ನಿನಗೆ ನಾನು ಯಾರೆಂದು ಗೊತ್ತು, ಅದು ಹೇಗಿರಬಹುದು? ನಾನು ನಿನ್ನನ್ನು ನೋಡಿ ಹಲವು ವರ್ಷಗಳೇ ಕಳೆದು ಹೋಗಿವೆ, ನಿನ್ನನ್ನು ನೋಡಿದ ನೆನಪೇ ಇಲ್ಲ. ನಿನ್ನ ವಿನ್ಯಾಸಗಳನ್ನು ನೋಡಿದಾಗ ಮಾತ್ರ ನನಗೆ ನೆನಪಾಯಿತು.
ಹೌದು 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 ಸೀನಿಯರ್, ನಿನ್ನನ್ನು ನೋಡಿ ಹಲವು ವರ್ಷಗಳೇ ಕಳೆದು ಹೋಗಿದ್ದಾವೆ. ನಾವು ಕಾಲೇಜಿನಲ್ಲಿ ಭೇಟಿಯಾಗಿದ್ದಿ ಅಲ್ವಾ? ಅವನು ಹಾಂ ಅಂತ ಹೇಳಿ ಮುಗುಳ್ನಗ್ತಾ ಇದ್ದಾನೆ. ಹೇಗೋ ಆಕೆ ಕಷ್ಟ ಅಂತ ಬಂದಾಗ ದೇವರ ರೀತಿ ಬಂದು ಆಕೆಯನ್ನು ಕೈ ಹಿಡಿದಿದ್ದಾನೆ. ಇದು ನಿನ್ನ ಕಂಪನಿ? ಹೌದು, ಇದು ನನ್ನದೇ ಕಂಪನಿ. ನೀನು ಇಲ್ಲಿ ಕೆಲಸ ಮಾಡಲು ಒಪ್ತೀಯಾ? ನೀನು ನನ್ನ ಯಾಕೆ ಹೀಗೆ ಕೇಳ್ತಾ ಇದೀಯಾ? ಖಂಡಿತ ನಾನು ಸಂಪೂರ್ಣವಾಗಿ ನಿನ್ನ ಕಂಪನಿಯಲ್ಲಿ ಕೆಲಸ ಮಾಡೋಕ್ಕೆ ಒಪ್ತೀನಿ, ಅದರಲ್ಲಿ ಕೇಳೋದೇನಿದೆ? ಅವಳು ಮುಗುಳ್ನಕ್ಳು. ಸರಿಮಾ, ನನಗೆ ಕೆಲಸ ಸಿಗುವವರೆಗೂ ನೀನು ನನ್ನ ವೈಯಕ್ತಿಕ ಕಾರ್ಯದರ್ಶಿಯಾಗಿರ್ತೀಯ. ಓಕೆ ಸೀನಿಯರ್, ಈಗ ಸೇರಿ. ಸರಿ ಸೀನಿಯರ್, ತುಂಬ ಧನ್ಯವಾದಗಳು. ನಾನು ತುಂಬ ಕಷ್ಟದಲ್ಲಿದ್ದೆ, ಈ ಕೆಲಸ ಬಹಳ ಮುಖ್ಯ ಆಗಿತ್ತು. ಓ, ಅದು ಸರಿ, ನಿನ್ನ ಕೌಶಲ್ಯ ಏನೆಂದು ನಮ್ಗೆ ತಿಳಿದಿದೆ, ಅದಕ್ಕಾಗಿ ನಾನು ನಿನಗೆ ಈ ಕೆಲಸವನ್ನು ನೀಡ್ತಾ ಇದ್ದೇನೆ. It's okay, ನಿನ್ನ ಕೆಲಸವನ್ನು ಮುಂದುವರಿಸು. ಅವನು ಹೇಳುತ್ತಾ ಅವಳಿಗೆ ತಾನು ಹೊಂದಿದ್ದ ಕೆಲಸದ ಬಗ್ಗೆ ಹೇಳೋಕೆ ಒಂದು ಫ್ರೆಂಡ್ಲಿ ನೇಚರಲ್ಲಿ ಅವರಿಬ್ಬರು ಒಂದಾಗ್ತಾರೆ. ರಾಮ್ ಕಾಲೇಜಿನಲ್ಲಿ ಮೂರನೇ ವರ್ಷದ ವಿದ್ಯಾರ್ಥಿ, ತೆಟ್ರಾಲ್ ಮೊದಲ ವರ್ಷದ ವಿದ್ಯಾರ್ಥಿ. ರಾಮ್ ಜೊತೆ ತೆಟ್ರಾಲ್ನ ಪ್ರತಿಭೆಯಿಂದಾಗಿ ರಾಮ್ನ ತಂಡವು ಕಲಾ ಸ್ಪರ್ಧೆಯನ್ನು ಗೆದ್ದಿತ್ತು. ಹಾಗಾದರೆ ಅವನಿಗೆ ಅವಳ ಪ್ರತಿಭೆಯ ಬಗ್ಗೆ ಮೊದಲೇ ತಿಳಿದಿದ್ದರೆ ಅವಳಿಗೆ ಕೆಲಸ ಸಿಗ್ತಾ ಇತ್ತು. ಅವಳು ಅದು ಕೆಲಸದಿಂದ ರಜೆಯ ದಿನ. ಬೆಳಗ್ಗೆ ಮನೆಯಲ್ಲಿ ಟಿ ವಿ ನೋಡ್ತಾ ಇದ್ಲು. ಅವಳಿಗೆ ವಾಂತಿ ಬರುವಂತೆ ಯಾಕೋ ಭಾಸ ಆಗ್ತಾ ಇದೆ, ತುಂಬ ಸುಸ್ತಾಗ್ತಾ ಇದೆ. ಅವಳ ಮನಸ್ಸು ಚಂಚಲವಾಗಿದೆ. ಕೂತಲ್ಲಿ ಕೂರೋಕ್ಕಾಗ್ತಿಲ್ಲ, ನಿಂತಲ್ಲಿ ನಿಲ್ಲೋಕ್ಕಾಗ್ತಿಲ್ಲ. ಒಂದು ರೀತಿಯ ವಿಚಿತ್ರವಾದ ಭಾವನೆ ಇಲ್ಲಿಯವರೆಗೂ ಆಗದೆ ಇರುವಂಥದ್ದು. ನೀರು ಕುಡಿಬೇಕು ಅನ್ನುವಂತಹ ಭಾಸವಾಗ್ತಿದೆ. ಸ್ವಲ್ಪ ಸಮಯದ ನಂತರ ಅವಳು ಕಿಟಕಿಯ ಬಳಿ ನಿಂತು ಯೋಚಿಸ್ತಿದ್ಲು. ವಾಂತಿ ಮಾಡೋದ್ರಲ್ಲಿ ಹೊಸದೇನಿದೆ, ನಮಗೆ ಇದುವರೆಗೂ ಈ ರೀತಿ ಏನೂ ಆಗಿಲ್ಲ ಎಂದು ಅವಳು ಭಾವಿಸ್ತಾಳೆ. ನಂತರ ಆಕಸ್ಮಿಕವಾಗಿ ಅವಳ ಕಣ್ಣುಗಳು ಕ್ಯಾಲೆಂಡರನ್ನು ಸೆಳೆದವು. ಅವಳು ಅದರ ಹತ್ತಿರ ಹೋಗಿ ದಿನಾಂಕವನ್ನು ನೋಡ್ತಾಳೆ. ಅವಳು ಯೋಚಿಸಿದಾಗ ನಾವು ಇಲ್ಲಿಗೆ ಬಂದು ಕೇವಲ ಮೂರು ತಿಂಗಳಿಗಿಂತ ಹೆಚ್ಚು ಸಮಯವೇ ಆಗಿದೆ. ಆಗ ಅವಳು ತನ್ನ ಅವಧಿಯನ್ನು ಮರ್ತಿದ್ದಾಳೆಂದು ಅರಿತುಕೊಂಡ್ಳು. ಅವಳು ಅಲ್ಲಿಗೆ ಬಂದಾಗಿನಿಂದ ಅವಳಿಗೆ ಅವಧಿಯೇ ಆಗಿಲ್ಲ ಎಂದು ಕಂಡು ಅವಳು ನಿಜವಾಗಿಯೂ ಆಘಾತಕ್ಕೆ ಒಳಗಾದಳು. ಈ ಒಂದು ಮಧ್ಯ ಸಮಯದಲ್ಲಿ ಏನಾಗಿರಬಹುದು? ಅವಳು ಯೋಚನೆ ಮಾಡೋಕ್ಕೂ ಭಯ ಆಗ್ತಿದೆ. ನಾನು ಇದನ್ನು ಹೇಗೆ ಮರ್ತಿರಬಹುದು, ಅವಳು ಏನಾಗಿರಬಹುದು ಎಂದು ಯೋಚಿಸಿ ತಕ್ಷಣ ಅಂಗಡಿಗೆ ಹೋಗಿ ಒಂದು ಕಿಟ್ಟನ್ನು ಖರೀದಿಸಿದ್ಲು. ಆ ಎರಡು ನಿಮಿಷಗಳ ನಂತರ ಅದನ್ನು ನೋಡಿದಾಗ ಅವಳು ಆಘಾತಕ್ಕೆ ಒಳಗಾಗ್ತಾಳೆ. ಹೌದು, ಅವಳು ಗರ್ಭಿಣಿಯಾಗಿದ್ಲು. ಅವಳಿಗೆ ಏನು ಮಾಡಬೇಕಂತ ತಿಳಿಲಿಲ್ಲ. ವಿಧಿ ಅವಳ ಮೇಲೆ ತಂತ್ರಗಳನ್ನು ಆಡ್ತಿತ್ತು. ಅದು ಕನಸಿನಂತೆ ಇತ್ತು. ಇದು ಸುಳ್ಳಾಗಿರಬಾರ್ದೇ ಅಂತ ದೇವರಲ್ಲಿ ಒಮ್ಮೆ ಬೇಡ್ಕೊಳ್ತಾ ಇದ್ಲು. ಅವಳು ಒಂದು ಪ್ರತಿಮೆಯ ರೀತಿ ಶಾಕಲ್ಲಿ ಹೊರಗೆ ಸೋಫಾದ ಮೇಲೆ ಕುಳಿತುಬಿಟ್ಲು. ನನಗೆ ಮಾತ್ರ ಇದು ಏಕೆ ಆಗ್ತಾ ಇದೆ? ಅವಳು ತನ್ನಷ್ಟಕ್ಕೆ ತಾನೇ ಯೋಚನೆ ಮಾಡ್ತಾ ಇದ್ದಾಳೆ. ಆ ದಿನ ಅವನು ಅವನ ಜೊತೆ ಒಂದೇ ಒಂದು ದಿನ ಇರಬೇಕಾಗಿತ್ತು ಮತ್ತು ಅದು ಕೂಡ ಅವನಿಗೆ ಇಷ್ಟವಿರಲಿಲ್ಲ. ಆ ದಿನ ಅವನು ಒದ್ದಾಡ್ತಾನೇ ಇದ್ದ ಮತ್ತು ಕೆಳಗೆ ಬಿದ್ದ. ಆಗ ಒಳಗಿನಿಂದ ಬಂದ ಜೆಸ್ಸಿ ಓಡಿ ಬಂದು ಅವನನ್ನು ಹಿಡಿದ್ಲು. ಅವನು ಅವನ ಮುಖ ನೋಡದೆ ಅವನ ಕೈಯನ್ನು ಹೊಡೆದಿದ್ದ. ನನ್ನನ್ನು ಮುಟ್ಟಬೇಡ, ನನ್ನನ್ನು ಮುಟ್ಟಲು ನಿನಗೆ ಯಾವ ಹಕ್ಕಿದೆ? ಅವನು ಅವಳನ್ನು ಹೊಡೆದು ಅವನ ಕೋಣೆಗೆ ಪ್ರವೇಶಿಸಲು ಕೆಳಗೆ ಬಿದ್ದ. ಅವಳು ಗಾಬರಿಗೊಂಡು ಅವನನ್ನು ಮೇಲಕ್ಕೆತ್ತಿದ್ದಳು. ನಂತರ ಅವನು ಅವಳ ಮೇಲೆ ಮತ್ತು ಅವಳ ಮೇಲೆ ವಾಂತಿ ಮಾಡಿದ್ದ. ಅವಳು ಅವನನ್ನು ತನ್ನನ್ನು ಸ್ವಚ್ಛಗೊಳಿಸಿದ್ಲು. ನಂತರ ಅವನಿಗೆ ಏನನ್ನಿಸ್ತಾ ಇದೆ ಎಂದು ತಿಳಿದನೇ ಇರಲಿಲ್ಲ. ಅವನು ಅವಳನ್ನು ತನ್ನ ಬಳಿಗೆ ಎಳೆದಿದ್ದ. ಅವಳು ಕಷ್ಟಪಟ್ಟರೂ ಅವನು ಬಿಡಲೇ ಇಲ್ಲ. ಅವಳ ಇಚ್ಛೆಗೆ ವಿರುದ್ಧವಾಗಿ ಅವನು ಅವಳನ್ನು ಅಪ್ಪಿಕೊಂಡು ಅವಳ ಅವಳ ಜೊತೆ ಅಸಭ್ಯವಾಗಿ ನಡ್ಕೊಂಡಿದ್ದ. ಅವಳನ್ನು ತನ್ನವಳನ್ನಾಗಿ ಮಾಡಿಕೊಂಡೇ ಬಿಟ್ಟಿದ್ದ. ಅದು ಅವಳಿಗೆ ಆಘಾತಕ್ಕೆ ಕಾರಣವಾಗಿತ್ತು. ಆದರೆ ಮರುದಿನ ಎಲ್ಲವೂ ಬದಲಾಗ್ತದೆ ಎಂದು ಅವಳು ಭಾವಿಸಿದಾಗ ಅವನು ಏನೂ ಆಗೇ ಇಲ್ಲ, ಅದಕ್ಕೂ ನನಗೂ ಸಂಬಂಧವೇ ಇಲ್ಲ, ಇದು ಬಹಳ ನೈಸರ್ಗಿಕವಾದದ್ದು ಎಂಬಂತೆ ಹೊರಟು ಹೋಗ್ತಾನೆ. ಆಗ ಮಾತ್ರ ಅವನಿಗೆ ಏನೂ ನೆನಪಿಲ್ಲ ಎಂದು ಅವಳು ಅರಿತುಕೊಳ್ತಾಳೆ. ಮತ್ತು ಅವಳು ಏನು ಮತ್ತು ಅವಳು ಏನೂ ಇಲ್ಲ ಎಂದು ಅವಳು ಭಾವಿಸಿದಾಗ ಅವಳು ಅವನನ್ನು ಬಿಡಲು ಬಯಸಿದ್ಲು. ಅವಳಿಗೆ ತಿಳಿದಿರಲಿಲ್ಲ ಈಗ ಏನು ಮಾಡಬೇಕು. ಅವಳು ವೈದ್ಯರ ಬಳಿ ಓಡ್ ಹೋಗಿ ದೃಢಪಡಿಸ್ಕೊಳ್ತಾಳೆ. ಅವರು ಗರ್ಭಿಣಿ ಆಗಿದ್ದಾಳೆ ಅನ್ನೋದು ಗೊತ್ತಾಗುತ್ತೆ. ಈಗ ಅವಳು ಮೂರು ತಿಂಗಳ ಗರ್ಭಿಣಿ. ವೈದ್ಯರು ಅವಳನ್ನು ಈಗ ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನೋ ಸಲಹೆ ಕೂಡ ನೀಡ್ತಾರೆ. ಜೆಸ್ಸಿಯು ಮೂರು ತಿಂಗಳ ಗರ್ಭಿಣಿ ಎಂದು ತಿಳಿದಾಗ ಅವಳಿಗೆ ದಿಗ್ಭ್ರಮೆ ಮತ್ತು ದುಃಖ ಎರಡೂ ಒಮ್ಮೆಗೆ ಆವರಿಸ್ತವೆ. ಅವಳು ನಿಶಬ್ದವಾಗಿ ಸೋಫಾದ ಮೇಲೆ ಕುಳಿತಿದ್ಲು. ಮನಸ್ಸಿನಲ್ಲಿ ಸಾವಿರಾರು ಸಾವಿರಾರು ಪ್ರಶ್ನೆಗಳು ಮೂಡಿ ಮೂಡಿ ಬರ್ತಾ ಇದೆ. ಆ ಮಗುವಿನ ಭವಿಷ್ಯ ಏನು? ವಿದುರ ಚಕ್ರವರ್ತಿ ಈ ಮಗುವಿನ ತಂದೆ ಅವಳಿಗೆ ಒಂದಿಷ್ಟು ಪ್ರಾಮುಖ್ಯತೆ ನೀಡಲಿಲ್ಲ. ಅವರು ವಿಚ್ಛೇದನ ಪತ್ರಗಳಿಗೆ ಸಹಿ ಹಾಕಿದರೂ ಈ ಮಗುವನ್ನು ಹೇಗೆ ನೋಡಿಕೊಳ್ಳುವುದು? ಅವಳ ಮನಸ್ಸು ಸಂಪೂರ್ಣ ಗೊಂದಲದಲ್ಲೇ ಇತ್ತು. ಆದರೆ ಕಥೆಯು ಇಲ್ಲಿಗೆ ಮುಕ್ತಾಯಗೊಳ್ಳಿಲ್ಲ. ಇದು ಜೆಸ್ಸಿಯ ಹೊಸ ಅಧ್ಯಾಯದ ಆರಂಭವಾಗಿತ್ತು. ಕಥೆಯ ಮುಂದುವರಿಕೆ ಏನಿರುತ್ತೆ ಗೊತ್ತಾ? ಮುಂದಿನ ದಿನಗಳಲ್ಲಿ ಜೆಸ್ಸಿ ವಿಚಿತ್ರ ರೀತಿಯ ಮಾನಸಿಕ ಸ್ಥಿತಿಯಲ್ಲಿದ್ದು, ಒಂದೆಡೆ ತಾನು ಒಬ್ಬಂಟಿಯಾಗಿ ಈ ಮಗುವನ್ನು ಬೆಳೆಸಬೇಕೆಂಬ ಭಯ, ಮತ್ತೊಂದೆಡೆ ತನ್ನೊಳಗಿನ ಹೊಸ ಜೀವನವನ್ನು ಕುರಿತು ಅವಳಿಗೆ ಹೊಸ ಭರವಸೆ. ನಿಧಾನವಾಗಿ ಅವಳು ತನ್ನೊಳಗಿನ ಭಯವನ್ನು ಮೆಟ್ಟಿ ನಿಂತು ಆ ಹೊಸ ಜೀವಕ್ಕೆ ಬದುಕನ್ನು ಕಟ್ಟಿಕೊಡೋಕೆ ನಿರ್ಧಾರ ಮಾಡ್ತಾಳೆ. ಏನೇ ಆದರೂ ಕೂಡ ಆ ಪುಟ್ಟ ಕಂದಮ್ಮ ಈಗ ತಾನೇ ಪ್ರಪಂಚವನ್ನು ನೋಡೋಕೆ ಬಯಸ್ತಾ ಇದೆ, ತನ್ನನ್ನು ತಾಯಿಯಾಗಿ ಆಯ್ಕೆ ಮಾಡಿದೆ, ಅದಕ್ಕೆ ನಾನು ಕೃತಜ್ಞತಳಾಗಿರಬೇಕು ಅನ್ನೋ ಭಾವನೆ ಅವಳಿಗೆ ಬರುತ್ತೆ. ಅವಳು ರಾಮ್ನಿಂದ ಪಡೆದ ಕೆಲಸಕ್ಕೆ ಹೋಗುವುದನ್ನು ಮುಂದುವರಿಸಿದ್ಲು. ಒಂದು ದಿನ ರಾಮ್ಗೆ ಅವಳ ಪರಿಸ್ಥಿತಿಯ ಬಗ್ಗೆ ತಿಳಿಯಿತು. ಅವನು ಜೆಸ್ಸಿಯ ಪಕ್ಕ ನಿಂತು ಅವಳಿಗೆ ಮಾನಸಿಕ ಬೆಂಬಲ ನೀಡ್ತಾನೆ. ಆತನ ಸಹಕಾರದಿಂದ ಜೆಸ್ಸಿ ತನ್ನ ಗರ್ಭಿಣಿ ಸ್ಥಿತಿಯ ಬಗ್ಗೆ ಯಾವುದೇ ಆತಂಕವಿಲ್ಲದೆ ಕೆಲಸ ಮಾಡಲು ಆರಂಭಿಸ್ತಾಳೆ. ಅವಳಲ್ಲಿದ್ದ ಕಲಾತ್ಮಕ ಪ್ರತಿಭೆಯು ಕೆಲಸದಲ್ಲಿ ಉತ್ತಮ ಫಲಿತಾಂಶವನ್ನು ಕೂಡ ನೀಡುತ್ತೆ ಮತ್ತು ಅವಳು ತನ್ನ ವಿನ್ಯಾಸಗಳಿಂದ ರಾಮ್ ಕಂಪನಿಯಲ್ಲಿ ಉತ್ತಮ ಹೆಸರನ್ನು ಸಂಪಾದಿಸ್ತಾಳೆ. ಒಂಬತ್ತು ತಿಂಗಳುಗಳು ಕಳೆದೇ ಹೋದವು. ಜೆಸ್ಸಿಗೆ ಮುದ್ದಾದ ಹೆಣ್ಣು ಮಗು ಜನಿಸುತ್ತೆ. ಅವಳು ಮಗುವಿಗೆ ಕೀರ್ತನ ಎಂಬ ಹೆಸರನ್ನು ಕೂಡ ಇಡ್ತಾಳೆ. ಕೀರ್ತನ ಬಂದ ನಂತರ ಜೆಸ್ಸಿಯ ಒಂಟಿತನವು ದೂರವಾಗಿ ಹೋಗುತ್ತೆ. ತನ್ನ ಮುದ್ದಾದ ಮಗುವಿನೊಡನೆ ಅವಳು ಹೊಸ ಬದುಕನ್ನು ಕಟ್ಕೊಳ್ತಾಳೆ. ಕೀರ್ತನಾಗೆ ಎರಡು ವರ್ಷಗಳಾದಾಗ ಒಂದು ದಿನ ಜೆಸ್ಸಿ ರಾಮ್ ಕಂಪನಿಯ ಪ್ರಮುಖ ಮೀಟಿಂಗಾಗಿ ರಾಮ್ ಜೊತೆ ವಿದುರ್ ಕಂಪನಿಗೆ ಹೋಗ್ತಾಳೆ.
ಅಲ್ಲಿ ಆಕೆಯನ್ನು ನೋಡಿದ ವಿದುರ್ ಬೆರಗಾಗ್ತಾನೆ. ಅವನಿಗೆ ಅವಳು ಸಂಪೂರ್ಣವಾಗಿ ಬದಲಾಗಿರುವುದು ಕಂಡುಬರುತ್ತೆ. ಈ ಎರಡು ವರ್ಷಗಳಲ್ಲಿ ಅವಳು ಹೆಚ್ಚು ಸ್ವತಂತ್ರ ಮತ್ತು ಸುಂದರ ಮತ್ತು ಆತ್ಮವಿಶ್ವಾಸದಿಂದ ಕೂಡಿರ್ತಾಳೆ. ಅವನು ತಕ್ಷಣ ಅವಳನ್ನು ಪಕ್ಕಕ್ಕೆ ಕರೆದು, ಜೆಸ್ಸಿ, ನೀನು ಯಾಕೆ ನನ್ನನ್ನು ಬಿಟ್ಟು ಹೋಗಿದ್ದೆ? ನಾನು ನಿನ್ನನ್ನು ಹಣಕ್ಕಾಗಿ ಅಥವಾ ಇನ್ಯಾವುದಕ್ಕಾದರೂ ಮದುವೆ ಆಗಿಲ್ಲ. ನಾನು ನಿನ್ನ ಅಪ್ಪನ ಮಾತಿಗೆ ಮದುವೆಯಾಗಿದ್ದು ನಿಜ. ಆದರೆ ಆಮೇಲೆ ನಿನ್ನನ್ನು ಪ್ರೀತಿಸಿದೆ. ನನಗೆ ನನ್ನ ತಂದೆ ಸಾಯುತ್ತಿರುವಾಗ ನಾನು ನಿನ್ನನ್ನು ಯಾಕೆ ಮದುವೆ ಆಗ್ತಿದ್ದೇನೆ ಎಂದು ಹೇಳುವಂತೆ ಕೇಳಿದ್ರು. ಅದಕ್ಕೆ ನಾನು ಕೇವಲ ಆಚರಣೆ ಅಂತ ಹೇಳಿದ್ದೆ. ಅದು ನನ್ನನ್ನು ಕಾಡ್ತಾ ಇತ್ತು. ನಿನಗೆ ನನ್ನ ಬದುಕಿನಲ್ಲಿ ಜಾಗವಿಲ್ಲವೆಂದು ನಾನು ಭಾವಿಸಿ ಅದು ಹಾಗೆ ಹೇಳಿದ್ದೆ ಅಷ್ಟೆ. ಆಮೇಲೆ ನೀನು ನನ್ನನ್ನು ಬಿಟ್ಟು ಹೋದ್ಮೇಲೆ ನಿನಗಾಗಿ ಕಾಯ್ತಾ ಇದ್ದೆ. ಆದರೆ ನಿನ್ನನ್ನು ಮತ್ತೆ ನೋಡಿದಾಗ ನನಗೆ ನಾನೇ ಕಳೆದು ಹೋದಂತೆ ಅನ್ನಿಸ್ತು ಅಂತ ಕೇಳ್ತಾನೆ. ಆಗ ಜೆಸ್ಸಿ ಆಘಾತದಿಂದ, ನೀವು ವಿಚ್ಛೇದನ ಪತ್ರಗಳಿಗೆ ಸಹಿ ಹಾಕಿದ್ದೀರಲ್ವೇ ಅಂದ್ಲು. ವಿದುರ್ ಆ ವಿಷಯ ತಿಳಿದು ಆಶ್ಚರ್ಯಚಕಿತನಾದರು. ಕತೀರ್ ಮಾಡಿದ ಕೆಲಸದ ಬಗ್ಗೆ ಅವನಿಗೆ ನಂತರ ತಿಳಿಯಿತು. ಅದೆಲ್ಲವೂ ತಿಳಿದ ವಿದುರ್ ಜೆಸ್ಸಿಯ ಬಳಿ ಕ್ಷಮೆ ಕೇಳಿದನು. ಮರುಜೋಡಣೆ. ವಿದುರ್ ಜೆಸ್ಸಿಯನ್ನ ತನ್ನ ಮನೆಗೆ ವಾಪಸ್ ಕರೆದುಕೊಂಡು ಹೋಗಲು ಕೇಳ್ಕೊಳ್ತಾನೆ. ಜೆಸ್ಸಿ ತನ್ನ ಮನಸ್ಸಿನಲ್ಲಿ ಅವನಿನ್ನೂ ಇದ್ದರೂ ಮಗುವಿನ ಭವಿಷ್ಯದ ಬಗ್ಗೆ ಯೋಚಿಸಿ ಮೌನವಾಗಿದ್ಲು. ಆಗ ವಿದುರ್, ನಾನು ನಿನ್ನ ಮಗುವನ್ನು ಸ್ವೀಕರಿಸಲು ಸಿದ್ಧನಿದ್ದೇನೆ, ನಾವು ಒಟ್ಟಿಗೆ ಆ ಮಗುವನ್ನು ಬೆಳೆಸೋಣ ಅಂತ ಹೇಳಿದಾಗ ಜೆಸ್ಸಿ, ನಾನು ನಿಮ್ಮ ಪ್ರೀತಿಗೆ ಅರ್ಹಳಲ್ಲ ಎಂದು ಅಂದೇ ಹೇಳಿದ್ದೀರಿ, ಈಗ ಯಾಕೆ ಮದುವೆಯಾಗಲು ಬಯಸ್ತಾ ಇದ್ದೀರಿ ಅಂತ ಅವಳು ಪುನಃ ಪ್ರಶ್ನೆ ಮಾಡ್ತಾಳೆ, ಕೇಳ್ತಾಳೆ. ವಿದುರ್ ತಕ್ಷಣ, ಅದು ನಾನು ನಿನ್ನನ್ನು ಕಳೆದುಕೊಂಡೆ, ಆದರೆ ಈಗ ನಾನು ನಿನ್ನನ್ನು ನಮ್ಮ ಮಗುವನ್ನು ಕಳೆದುಕೊಳ್ಳಲು ನಿಜವಾಗಿಯೂ ಬಯಸೋದಿಲ್ಲ. ನೀನು ದೂರ ಹೋದ್ಮೇಲೆ ಗೊತ್ತಾಗ್ತಿದೆ ನೀನು ನನಗೆ ಎಷ್ಟು ಮುಖ್ಯ ಅಂತ. ವಿದುರ್, ಜೆಸ್ಸಿ ಮತ್ತು ಕೀರ್ತನ ಒಟ್ಟಿಗೆ ಹೊಸ ಬದುಕನ್ನು ಪ್ರಾರಂಭಿಸಿದರು. ವಿದುರ್ ಉತ್ತಮ ತಂದೆ ಹಾಗೂ ಪತಿಯಾದನು. ಜೆಸ್ಸಿ ತನ್ನ ಗಂಡ ಮತ್ತು ಮಗುವಿನ ಮಗುವಿನೊಂದಿಗೆ ಹೊಸ ಬದುಕನ್ನು ಕಟ್ಕೊಳ್ತಾಳೆ. ಹೀಗೆ ಅವರ ಕಥೆಯು ಒಂಟಿತನ, ದುಃಖ ಮತ್ತು ಭರವಸೆಯ ನಡುವಿನ ಸುಂದರವಾದ ಪಯಣವಾಗಿ ಸಾಗುತ್ತೆ. ಈ ಕತೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಲೇಬೇಡಿ. ಧನ್ಯವಾದಗಳು. ಸಬ್ಸ್ಕ್ರೈಬ್ ಆಗಿರೋ ಪ್ರತಿಯೊಬ್ಬರಿಗೂ ಕೂಡ ತುಂಬ thanks. ಇಂತಹ ನೂರಾರು ಕಥೆಗಳು ನಮ್ಮ ಚಾನಲಲ್ಲಿ ಲಭ್ಯ ಇದೆ. ನಿಮಗೆ ಬೇಕಂದರೆ ಖಂಡಿತ ಚೆಕ್ಔಟ್ ಮಾಡಬಹುದು.